ನಮಸ್ಕಾರ ವೀಕ್ಷಕರೇ, ಇದು Karnataka super fast news channel. ನಾನು ನಿಮ್ಮ ನಾಗವೇಣಿ ಹುಲಿಕೆರೆ. ಇದೀಗ ಹೆಡ್ಲೈನ್ಸ್. ಯುವಕರಲ್ಲಿ ಪ್ರತಿಭೆ ಬೆಳೆಯಬೇಕು ಮತ್ತು ಆರೋಗ್ಯದಿಂದ ಸುಖವಾಗಿ ಇರಬೇಕು ಎಂದು ಜಾರಕಿಹೊಳಿ ಕುಟುಂಬ ಮೇಲಿಂದ ಮೇಲೆ ಕ್ರೀಡೆಗಳಿಗೆ ಹೆಚ್ಚು ಒತ್ತು ಕೊಡುವುದು ನಾವು ಸತತ ನೋಡ್ತಾ ಬಂದಿದ್ದು, ಹೀಗಾಗಿ ಇವತ್ತು ಯಮಕನಮರಡಿ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರ ಮತ್ತು ಯುವರತ್ನ ರಾಹುಲ್ ಜಾರಕಿಹೊಳಿ ಯಮಕನಮರಡಿ ಮತಕ್ಷೇತ್ರದಲ್ಲಿ ಬರುವ ಇಸ್ಲಾಂಪುರ ಮತ್ತು ಚಿಕ್ಕಲದಿನ್ನಿ ಗ್ರಾಮದಲ್ಲಿ ಕ್ರಿಕೆಟ್ ಪಂದ್ಯಾವಳಿಗಳಿಗೆ ಚಾಲನೆ ನೀಡಿದರು. ಈ ವೇಳೆ ಗಂಗಾರಾಮ್ ಈರ್ಭಾವಿ, ರಾಮಚಂದ್ರ ನಾಯಕ್, ಯಲ್ಲಪ್ಪ ಬೆಡ್ಸೂರಿ, ಫಕೀರಪ್ಪ ಪಾಟೀಲ್, ಶಂಕರ್ ಡುಂಬಾರಿ, ಮಂಜುಗೌಡ ಪಾಟೀಲ್, ZP Pashchapur, Basu Dumanayak, Pandu Mannikeri, Basu Jiddi, Ningappa Baldandi, Irappa Banjiram ಉಪಸ್ಥಿತರಿದ್ದರು.
ಕ್ರಿಕೆಟ್ ಮ್ಯಾಚಿನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಮಂತ್ರಣ ಎಲ್ಲ ಕ್ಲಬ್ ಅವರು ಮತ್ತು ಕಮಿಟಿದವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತು ಯುವಕರು ಮತ್ತು ಯುವಶಕ್ತಿ ಒಂದು ಹೊರತರಲಿಕ್ಕೆ ಈ ಕ್ರೀಡೆ ಮುಖಾಂತರ, ಈ ಮ್ಯಾಚ್ ಸ್ಪೋರ್ಟ್ಸ್ ಆರ್ಗನೈಸ್ ಮಾಡುವ ಮುಖಾಂತರ ಒಂದು ಯುವಕರಿಗೆ ಪ್ರೋತ್ಸಾಹ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೇವೆ. ಅದಕ್ಕೆ ತಮ್ಮ ಎಲ್ಲ ಯುವಕರು ಈ ತರಲ್ಲಿ ಮುಂದೆ ಬರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಮತ್ತು ಮುಂದೆ ಕೂಡ ತಮಗೆ ಬೇಕಾದಂತ ಸಹಾಯವನ್ನು ನಾವು ಮಾಡಲಿಕ್ಕೆ ಸಿದ್ಧರಾಗಿದ್ದೇವೆ. ಅದಕ್ಕೆ ಇಂಥ ಒಂದು ಕ್ರೀಡೆಯಲ್ಲಿ ತಾವು ಇದೇ ಉತ್ಸಾಹದಿಂದ ಇದೇ ರೀತಿಯಲ್ಲಿ ತಾವು ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಂತಹ ಒಂದು ಕ್ರೀಡೆಯಲ್ಲಿ ತಾವು ಭಾಗವಹಿಸಿ ಅಂತೆಲ್ಲ ತಮ್ಮಲ್ಲಿ ಮನವಿ ಹಾಕುತ್ತಾ ಮತ್ತು ನಿಮ್ಮ ಆಶೀರ್ವಾದ ನಮ್ಮ ಜೊತೆ ಇರ್ಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು.
ಬಾಲಿಂಗ್ ಚಲೋ ಐತಿ.